ನಮಸ್ಕಾರ friends, welcome to Job Chaser. Friends, ಕಂದಾಯ ಇಲಾಖೆಯಲ್ಲಿ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಗೆಳೆಯರೆ. 1000 ಹುದ್ದೆಗಳಿವೆ. ಗ್ರಾಮ ಆಡಳಿತಾಧಿಕಾರಿ ವೇತನ ಶ್ರೇಣಿ ನೋಡಿ, 21,400ರಿಂದ 42,400 ಇರುತ್ತೆ. ಒಟ್ಟು ಹುದ್ದೆಗಳು 1000. ಶೈಕ್ಷಣಿಕ ವಿದ್ಯಾರ್ಥಿ ಅರ್ಹತೆ ನೋಡಿ, ದ್ವಿತೀಯ PUC ಅಥವಾ ತತ್ಸಮಾನ ವಿದ್ಯಾರ್ಹತೆ ಇರಬೇಕು. ನೆಕ್ಸ್ಟ್ ನೋಡಿ, ಪಿಂಚಣಿ ಸೌಲಭ್ಯ ಇರೋದಿಲ್ಲ, NPS ಇದೆ, ನ್ಯೂ ಪೆನ್ಷನ್ ಸ್ಕೀಮು. ವಯೋಮಿತಿ ಅರ್ಹತೆ ನೋಡಿ, ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 35 ವರ್ಷಗಳು, ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 38 ವರ್ಷಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ವರ್ಷಗಳು ಗರಿಷ್ಠ ವಯೋಮಿತಿ ಆಗಿರುತ್ತೆ ಗೆಳೆಯರೆ. ನೆಕ್ಸ್ಟ್ ನೋಡಿ, ಅರ್ಜಿ ಸಲ್ಲಿಸುವ ವಿಧಾನ ಈ ರೀತಿ ಇರುತ್ತೆ ನೋಡಿ. kea.kar.nic.in ಇದು ಲಿಂಕ್ ಇದೆ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಇಲ್ಲಿಂದ ಕೂಡ ಡೈರೆಕ್ಟಾಗಿ ನೀವು ಅಪ್ಲೈ ಮಾಡ್ಕೊಳ್ಬೋದು. ನೆಕ್ಸ್ಟ್ ನೋಡಿ, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ 4-3-2024 ಬೆಳಗ್ಗೆ 11ರಿಂದ 3-4-2024 ರಾತ್ರಿ 12ರವರೆಗೆ ಇರುತ್ತೆ. ಶುಲ್ಕ ಪಾವತಿ ಮಾಡಲು 6-4-2020 ಇರುತ್ತೆ ಗೆಳೆಯರೆ. ನೆಕ್ಸ್ಟ್ ನೋಡಿ, ಬಟ್ ಇಲ್ಲೊಂದು ಏನಪ್ಪ ಅಂದರೆ, ಇವಾಗ ಇದು ನೋಟಿಫಿಕೇಷನ್ ಸ್ಟಾಪ್ ಆಗಿದೆ ಗೆಳೆಯರೆ. ನಾನು ನಿಮ್ಗೆ ಹಾಕಿರೋದು ಯಾಕಂದರೆ ನಿಮ್ಗೆ ಇನ್ನೂ ಟೈಮ್ ಇದೆ, ನಾಲೆಜ್ ಇರಲಿ ಅಂತ ಓದ್ಕೊಳ್ಳೋಕ್ಕೆ ಟೈಮ್ ಕೊಟ್ಟಿದ್ದಾರೆ ಅಂತಲೇ ತಿಳ್ಕೊಳ್ಳಿ. ಸ್ಟಡಿ ಮಾಡಿ ನೋಡ್ಕೊಂಬಿಡಿ ಏನೇನಿರುತ್ತೆ ಅಂತ. ಶುಲ್ಕ ಹೇಳ್ತೀನಿ ನೋಡಿ, ಸಾಮಾನ್ಯ ಅರ್ಹತೆ ಮತ್ತು ಇತರ ಪ್ರವರ್ಗ 2A, 2B, 3A, 3Bಗೆ 750, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಮಾಜಿ ಸೈನಿಕ ಮತ್ತು ವಿಕಲಚೇತನರಿಗಾಗಿ 500 ರೂಪಾಯಿಗಳು ಇರುತ್ತೆ ಗೆಳೆಯರೆ. ನೆಕ್ಸ್ಟ್ ನೋಡಿ, ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ, ಗ್ರಾಮ ಆಡಳಿತ ಅಧಿಕಾರಿ ಪೇಪರ್ ಈ ರೀತಿ ಇರುತ್ತೆ ನೋಡಿ ಗೆಳೆಯರೆ. ಪತ್ರಿಕೆ 1 100 ಅಂಕಗಳಿಗೆ, ಪತ್ರಿಕೆ 2 100 ಅಂಕಗಳಿಗೆ. ಪತ್ರಿಕೆ 2ನಲ್ಲಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಬಗ್ಗೆ ಇರುತ್ತೆ. ಪತ್ರಿಕೆ 1ರಲ್ಲಿ ನೀವು ಇಲ್ಲಿದೆ ನೋಡ್ಕೊಂಬಿಡಿ. ದೈನಂದಿನ ಗ್ರಹಿಕೆ ವಿಷಯಗಳು, ಭಾರತ ಸಂವಿಧಾನ, ಸ್ಥೂಲ GK ಎಲ್ಲ ಬರುತ್ತೆ ಗೆಳೆಯರೆ. ಪ್ರತಿ ಪೇಪರ್ಗೆ 2-2 ಗಂಟೆಗಳ ಸಮಯ ಇರುತ್ತೆ. ನೆಕ್ಸ್ಟ್ ನೋಡಿ, ಋಣಾತ್ಮಕ ಮೌಲ್ಯಮಾಪನ ಕೂಡ ಇರುತ್ತೆ ಗೆಳೆಯರೆ. ನೆಕ್ಸ್ಟ್ ನೋಡಿ, ಉಳಿಕೆ ಉಳಿದ ಹುದ್ದೆಗಳು ಅಂದರೆ ಯಾವ್ಯಾವ ಡಿಸ್ಟಿಕ್ಗೆ ಎಷ್ಟೆಷ್ಟು ಹುದ್ದೆಗಳಿವೆ ಅಂತ ಇದೆ ನೋಡಿ ಗೆಳೆಯರೆ. ಇಲ್ಲಿ ನೋಡ್ಕೊಂಬಿಡಿ, ಒಂದು ಸ್ವಲ್ಪ ಸ್ಕ್ರಾಲ್ ಮಾಡ್ತಾ ಇರ್ತೀನಿ. ಬೆಂಗಳೂರು ನಗರ 32, ಈ ರೀತಿಯಾಗಿ ಎಲ್ಲ ಇವೆ ನೋಡಿ ಗೆಳೆಯರೆ. ಪಾಸ್ ಮಾಡ್ಕೊಂಡು ನೋಡ್ಕೊಂಬಿಡಿ. ಹಾಗೂ ಕಲ್ಯಾಣ ಕರ್ನಾಟಕ ಅಂದರೆ ಹೈದರಾಬಾದ್ ಕರ್ನಾಟಕ ವೃಂದಕ್ಕೆ ಎಷ್ಟು ಪೋಸ್ಟ್ ಇವೆ ಗೆಳೆಯರೆ. ನೋಟಿಫಿಕೇಷನ್ ಈಗ ಸ್ಟಾಪ್ ಆಗಿದೆ ಸದ್ಯದ ಮಟ್ಟಿಗೆ. ಮತ್ತು ಯಾವಾಗ ಡೇಟ್ ಬರುತ್ತೋ ಅದನ್ನು ನಿಮಗೆ ತಿಳಿಸ್ತೀನಿ ಗೆಳೆಯರೆ. ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನಗೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ಗೆಳೆಯರೆ. ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಿಮಗೆ ಪ್ರತಿಯೊಂದು ನೋಟಿಫಿಕೇಷನ್ ಬರ್ತಾ ಇರುತ್ತೆ. Okay friends, thank you very much. Best of luck all of you. ಎಲ್ಲರೂ ಸ್ಟಡಿ ಮಾಡಿ ಹುದ್ದೆನ ಪಡೆದುಕೊಳ್ಳಿ. Once again, best of luck all of you. Thank you.